ಮೈಸೂರಿನ ಕುರಿಮಂಡಿಯಲ್ಲಿ ತಮಟೆಯೊಂದಿಗೆ ಜನರ ಹರ್ಷೋದ್ಗಾರದ ನಡುವೆ ಹೂವಿನ ಮಳೆಯೊಂದಿಗೆ ಜನಸ್ಪಂದನ ಕಚೇರಿಯನ್ನು ಉದ್ಘಾಟಿಸಿದ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಶಾಸಕರಾದ ತನ್ವೀರ್ ಸೇಠ್ ರವರು. ಕುರಿಮಂಡಿ ಬಡಾವಣೆಯ ಕಾಂಗ್ರೆಸ್ ಮುಖಂಡರಾದ ವಿನೋದ್ ಕುಮಾರ್ ರವರು ಜನಸ್ಪಂದನ ಕಚೇರಿಯನ್ನು ಪ್ರಾರಂಭಿಸಿದ್ದು, ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕರಿಸಲು ಹಾಗೂ ಕುಂದುಕೊರತೆಗಳನ್ನು ನೀಗಿಸಲು ಜನಸ್ಪಂದನ ಕಚೇರಿಯನ್ನು ತೆರೆಯಲಾಗಿದೆ. ವಿಜಯ್ ಕುಮಾರ್ ರವರು 5-6 ವರ್ಷದಿಂದ ಜನಪರ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದು, ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಸುಮಾರು 300-350 ಮಕ್ಕಳಿಗೆ SSLC ಹಾಗೂ PUCಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಬ್ಯಾಗ್ ವಿತರಣೆ ಮಾಡಿದರು. ಶಾಸಕರಾದ ತನ್ವೀರ್ ಸೇಠ್ ರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು.
ನಿಮ್ಮ ಮಕ್ಕಳು ನೀವೇ ಚಪ್ಪಳೆ ತಟ್ಟುವ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು.
ಚುನಾವಣೆಯ ಫಲಿತಾಂಶ ನಮಗೆ ಹೊರಬಂದ ಮೇಲೆ ನನ್ನ ಕ್ಷೇತ್ರ ಸುಮಾರು 76,000, ಹೆಚ್ಚು ಹೆಚ್ಚು ಕಮ್ಮಿ 77,000 ಮತಗಳ ಅಂತರ ನೀಡೋ ಮೂಲಕ ನನ್ನ ಮೇಲೆ ಮತ್ತು ನನ್ನ ಪಕ್ಷದ ಮೇಲೆ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅನೇಕ ಸಮಸ್ಯೆಗಳು, ಅದರಲ್ಲೂ ವಿಶೇಷವಾಗಿ ಕಡುಬಡವರು ವಾಸಿಸುವಂತಹ ಭಾಗದಲ್ಲಿ ನಮ್ಮ ಮುಂದೆ ಇರುವಂಥ ವಿಷಯ, ಮಾಸಿಕ ಪೆನ್ಷನ್ ಬರುವಂಥ ಯೋಜನೆಗಳಾಗಿರ್ಬೋದು, ಸರ್ಕಾರದ ಪಂಚ ಗ್ಯಾರಂಟಿಯ ಯೋಜನೆಗಳಾಗಿರ್ಬೋದು, ಇದರ ಜೊತೆಗೆ ಈ ಭಾಗದಲ್ಲಿ ಆಗಬೇಕಾಗಿರುವಂಥ ಅನೇಕ ಕೆಲಸ ಕಾರ್ಯಗಳು, ಜನರ ನಾಡಿ ಹಿಡಿತನ ನಾವು ಅರ್ಥ ಮಾಡಿಕೊಂಡು ಆ ಪ್ರದೇಶದ ಸಮಗ್ರ ಅಭಿವೃದ್ಧಿ ಮಾಡುವಂಥ ಚಿಂತನೆಯಿಂದ ನಾನು ಪ್ರತಿಯೊಂದು ಬಡಾವಣೆಯಲ್ಲೂ ಜನಸ್ಪಂದನ ಕಚೇರಿಗಳನ್ನ ತೆರುವ ಮೂಲಕ ನನ್ನ ಮತ್ತು ಜನರ ಮಧ್ಯೆ ಒಂದು ಸೇತುವೆಯಾಗಿ ಕಾರ್ಯನಿರ್ವಹಿಸುವಂಥದ್ದಕ್ಕೆ ಇವತ್ತು 16ನೇ ವಾರ್ಡ್ನಲ್ಲಿ, 15ನೇ ವಾರ್ಡ್ನಲ್ಲಿ ನನ್ನ ಪಕ್ಷದ ಮುಖಂಡರು, ಯುವ ಉತ್ಸಾಹಿಗಳಾದಂತಹ ವಿನೋದ್ರವರು ಕಚೇರಿಯನ್ನು ತೆರೆದಿದ್ದಾರೆ. ಇದರ ಜೊತೆಗೆ ಅನೇಕ ವರ್ಷಗಳಿಂದ ಅವರು ಸಮಾಜಮುಖಿ ಕಾರ್ಯಕ್ರಮಗಳು, SLC, PUCನಲ್ಲಿ ಉತ್ತಮ ಅಂಕಗಳನ್ನ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮತ್ತು ಸನ್ಮಾನಗಳು, ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡುವಂಥದ್ದು, ಇಂಥ ಅನೇಕ ಕಾರ್ಯಕ್ರಮಗಳು ಹಿಂದೆಯಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನನ್ನ ಜೊತೆ ಸೇರಿ ನನಗೆ ಒಂದು ಶಕ್ತಿಯಾಗಿ ಅವರು ಹೊರಬಂದಿದ್ದಾರೆ. ನನ್ನ ಜೊತೆ ಇರುವಂಥದ್ದಷ್ಟೇ ಅಲ್ಲ, ನಮ್ಮ ಉದ್ದೇಶ ಸಾರ್ವಜನಿಕ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕಾಗಿರುವಂಥದ್ದು. ಅದನ್ನು ಸ್ಪಂದಿಸಿ ಅವರು ಸಹ ನಮಗೆ ಕೈ ಜೋಡಿಸಿರೋದ್ರಿಂದ ನನಗೆ ಈ ಭಾಗದಲ್ಲಿರುವಂಥ ಸಮಸ್ಯೆಗಳು ದಿನನಿತ್ಯ ನನ್ನ ಗಮನಕ್ಕೆ ಬರುವಂಥದ್ದು ಮತ್ತು ಆ ಸಮಸ್ಯೆಗಳಿಗೆ ಬಗೆಹರಿಸುವಂಥದ್ದಕ್ಕೆ ಒಂದು ಸಹಕಾರಿಯಾಗುವಂಥದ್ದಕ್ಕೆ ಜನಸ್ಪಂದನ ಕಚೇರಿಯನ್ನು ಇವತ್ತು ತೆರೆದಿದ್ದೇವೆ. ಅತ್ಯಂತ ಸಂತೋಷದಿಂದ ನಾನು ಅದನ್ನು ಉದ್ಘಾಟಿಸಿ ನನ್ನ ಆಸೆಗಳನ್ನ ಈಗಾಗಲೇ ನಾನು ವ್ಯಕ್ತಪಡಿಸಿದ್ದೇನೆ. ಜನರ ಮತ್ತು ಶಾಸಕರ ಮಧ್ಯೆ ಒಂದು ಸೇತುವೆಯಾಗಿ ಕೆಲಸ ಮಾಡಬೇಕಾಗಿರುವಂಥ ಕಚೇರಿ ದೀರ್ಘಕಾಲ ಜನರ ಸೇವೆಯಲ್ಲಿ ಇದು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೇನೆ.
ನಾನು ಸುಮಾರು ಒಂದು 5-6 ವರ್ಷದಿಂದ ಈ ಥರ ಸೇವೆ, ನಮ್ಮ ಕೋವಿಡ್ ಇದ್ದಾಗ ಸಂದರ್ಭದಲ್ಲೂ ಅಷ್ಟೇ, ಮತ್ತು ಪ್ರತಿ ವರ್ಷವೂ ಅಷ್ಟೇ, ಸ್ಕೂಲ್ ಏನು ಸ್ಟಾರ್ಟ್ ಆಗುತ್ತೆ ಆ ಸಮಯದಲ್ಲಿ SLC distinction pass ಆಗೋಂಥ ಮಕ್ಕಳು ಮತ್ತು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿರೋಂಥ ಮಕ್ಕಳು ಇರ್ಬೋದು, ಮತ್ತು ಕಷ್ಟದಲ್ಲಿರೋಂಥ ಮಕ್ಕಳು, ಅವ್ರಿಗೆಲ್ಲರಿಗೂ ಬುಕ್ಸ್ ಕೊಡೋದಾಗಲಿ, ಬ್ಯಾಗ್ ಕೊಡೋದಾಗಲಿ, ಮತ್ತು ಅವ್ರಿಗೆ ಪ್ರೋತ್ಸಾಹಕ್ಕೆ ಏನಾಗುತ್ತೆ ಪ್ರೋತ್ಸಾಹಿಸೋದಕ್ಕೆ ಅದೆಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲಿ ತನಕ.
ಇವತ್ತು ಎಷ್ಟು ಮಕ್ಕಳಿಗೆ ಪುಸ್ತಕ ಕೊಡ್ತಿದ್ರು, ಏನು ಮಾಡ್ತಿದ್ರು?
ಸರ್, ಇವತ್ತು ಒಂದು 350 ಮಕ್ಕಳುಗಳಿಗೆ ಪುಸ್ತಕ ಕೊಡ್ತಾ ಇದ್ದೀವಿ. ಆದಮೇಲೆ ಒಂದು 50 ಮಕ್ಕಳಿಗೆ SLC pass ಆಗಿರೋಂಥವ್ರು ಮತ್ತು ಸೆಕೆಂಡ್ PUC pass ಆಗಿರೋಂಥ ಮಕ್ಕಳಿಗೆ ಬ್ಯಾಗು, ಪುಸ್ತಕ ಮತ್ತು ಒಂದು ಸನ್ಮಾನ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ಕೊಡೋ ಥರ, ಅದು ನಮ್ಮ ಶಾಸಕರು, ನಮ್ಮ ಜನಪ್ರಿಯ ಶಾಸಕರಾದಂಥ ತನ್ವೀರ್ ಸೇಠ್ ಸಾಹೇಬ್ರ ಕಡೆಯಿಂದ ಅವ್ರ ಕೈಯಿಂದ ಮಾಡ್ಸೋದ್ರಿಂದ.
ತನ್ವೀರ್ ಸೇಠ್ ಸಾಹೇಬರು ನೇತೃತ್ವದಲ್ಲಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹಾಗೂ ಜನಸ್ಪಂದನ ಕಚೇರಿನೂ ಕೂಡ ಒಬ್ಬ ಉದ್ಘಾಟನೆ ಮಾಡೋರೆ. ಈಗ ಹೇಳಬೇಕಾದ್ರೆ ಏನು ಖುಷಾಮತ್ ಮಾಡೋಕ್ಕೆ ಏನು ಹೇಳ್ತಾ ಇಲ್ಲ. ಹಲವಾರು ವರ್ಷದಿಂದ ಇವ್ರು ನನಗೆ ಭಾಳ ಹತ್ರದ ನನ್ನ ಫ್ರೆಂಡ್ ಆಗಿರ್ತಾರೆ. ಆದರೆ ಇವರು ಒಂದು ಒಳ್ಳೆತನ ಏನಪ್ಪ ಅಂದರೆ, ಯಾರ ಹತ್ರನೂ ಒಂದು ಪೈಸಾ ವಸೂಲಿ ಮಾಡದೆ ಸ್ವಂತ ದುಡ್ಡಿಂದ ಈಗ ಏನು ಸಮಾಜ ಸೇವೆಗೆ ಮಾಡಿ ನಿಂತವ್ರೆ. ಕಳೆದ ಬಾರಿ ಇವರು BSPಯಿಂದನೂ ಮಹಾನಗರ ಪಾಲಿಕೆಗೆ ಸ್ಪರ್ಧಿಸಿದ್ರು. ಆದರೆ ಕೆಲವು ಓಟಿಂದ ಸೋತಿದ್ರು. ಆದರೆ ಮನೇಲಿ ಕೂತ್ಕೊಂಡಿಲ್ಲ ಇವರು. ಬಂದು ಇವತ್ತುವರೆಗೂ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋರೆ. ನಾವು ಕಾಣ್ಮಡ್ಗೆ ನಾವು ಕಾರ್ಯಕರ್ತರು, ಮೊಹಲ್ಲಾ ನಿವಾಸಿಗಳು ಎಲ್ಲ ಇವರು ಪರ ನಿಂತಿದ್ದೀವಿ. ಇವ್ರಿಗೆ ಮಾನ್ಯ ತನ್ವೀರ್ ಸೇಠ್ ಸಾಹೇಬರು ಹಾಗೂ ನಮ್ಮ ಅಬ್ದುಲ್ ಖಾದರ್ ಶಾಹಿದ್ ಅವರು ಕೂಡ ಇವ್ರಿಗೆ ಆಶೀರ್ವಾದ ಮಾಡೋ ಹೇಳೋರೆ. ಆದರೆ ಒಂದು ಆಶ್ವಾಸನೆ ಕೊಟ್ಟವ್ರೆ ಮಾನ್ಯ ಶಾಸಕರು, ಏನಾರ ಕೆಲಸ ಇರಲಿ, ಯಾವಾಗ ನಿಮಗೆ ಕೆಲಸನ ಇಕ್ಕಟ್ಟೈತದೆ ಯಾವಾಗ ನಾನು ಬಾ, ನನಗೆ ನೀನು ಸುಲಭವಾಗಿ ನಾನು ಯಾರಿಗೆ ಶಿಫಾರಸು ಮಾಡಿ ನೀನು ಮಾಡ್ಬೇಕು ಕೆಲಸ ಮಾಡಿಸ್ಕೊಡ್ತೀನಿ.